ಬುಗುರಿ.
ಕಡೆ ಕಟ್ ಮಾಡಿ.
They ಅಂಚನೆ ದಿನ ಕಾಕಾಯಿ ಬಂದಿದ್ದೀರಾ ದಾಲಾಪಿ ಕಾಕಾಯಿ ಬಂದಿರ.
ಹಾಯ್ ಎಲ್ರಿಗೂ, ಇವತ್ತು ಶುಕ್ರವಾರ. ಶುಕ್ರವಾರ ಇಲ್ಲಿ ಮೂಡುಬಿದ್ರೆಯಲ್ಲಿ ಶುಕ್ರವಾರ ಸಂತೆ ಅಂತ ಬರ್ತದೆ. ಆಲ್ರೆಡಿ ನಾನು ತುಂಬ ಸಲ ವೀಡಿಯೋದಲ್ಲಿ ತೋರಿಸಿದ್ದೇನೆ ಶುಕ್ರವಾರ ಸಂತೆಗೆ ಹೋಗುವ ವೀಡಿಯೋ. ಹಾಗೆ ಇವತ್ತು ಕೂಡ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಮಳೆ ಆದ ಕಾರಣ ನನಗೆ ಹೋಗ್ಲಿಕ್ಕಾಗಲಿಲ್ಲ. ಆದರೆ ಯಜಮಾನರು ಜಾಸ್ತಿಯಾಗಿ ಮೂಡುಬಿದ್ರೆಯಲ್ಲಿ ಇರ್ತಾರೆ. ಹಾಗೆ ಬರುವಾಗ ಅವರು ಟೊಮೆಟೊಕ್ಕೆ ಕೆ ಜಿಗೆ ಹದಿನೈದು ರೂಪಾಯಿ ಇತ್ತಂತೆ. ಹಾಗೆ ಅವರು ಎರಡು ಕೆ ಜಿ ತಂದರು. ಹಾಗೆ ಅದನ್ನು ಕ್ಲೀನ್ ಮಾಡಿ ತೆಗೆದಿಡ್ತಾ ಇದ್ದಾರೆ. ಕ್ಲೀನ್ ಮಾಡಿಟ್ಟರೆ ಎಷ್ಟು ಸಮಯ ಬೇಕಾದರೂ ಫ್ರಿಜ್ಜಲ್ಲಿಟ್ಟರೆ ಏನಾಗೋದಿಲ್ಲ. ಹಾಗೆ ಅಪ್ಪ ಮತ್ತು ಮಗಳು ಸೇರಿ ಕ್ಲೀನ್ ಮಾಡಿ ತೆಗೆದಿಡ್ತಾ ಇದ್ದಾರೆ. ಹಾಗೆ ಬರುವಾಗ ಮೀನು ಕೂಡ ತಂದರು. ಮೀನು ತರದೆ ತುಂಬ ದಿವಸ ಆಯಿತು. ಇವಾಗ ಮಳೆಗಾಲಿಗೆ ಫ್ರೆಶ್ ಮೀನೇನು ಸಿಗುವುದಿಲ್ಲ, ಹಾಗಾಗಿ ಆ ಮೀನು ತರದೆ ತುಂಬ ದಿವಸ ಆಯಿತು. ಹಾಗೆ ಇವತ್ತು ಬರುವಾಗ ಅವರು ಸಿಗಡಿ ಕೂಡ ತಂದಿದ್ದಾರೆ. ಹಾಗೆ ಸ್ವಲ್ಪ ಅಗತ್ಯದ ವಸ್ತುಗಳೆಲ್ಲ ತಂದಿದ್ದಾರೆ ಬರುವಾಗ. ಸಿಗಡಿ ದೊಡ್ಡ ಸಿಗಡಿ ಅಲ್ಲ, ತುಂಬ ಚಿಕ್ಕ ಸಿಗಡಿ ಕೂಡ ಅಲ್ಲ, ಒಂದು ಮೀಡಿಯಮ್ ಥರ ಸಿಗಡಿ, ಬಿಳಿ ಕಲರಿನ ಸಿಗಡಿ, ಕೆಂಪು ಸಿಗಡಿ ಕೂಡ ಬರ್ತದೆ. ಇದು ವೈಟ್ ಕಲರ್ನ ಸಿಗಡಿ. ನನಗೆ ವೈಟ್ ಕಲರ್ನ ಸಿಗಡಿ ತುಂಬ ಇಷ್ಟ ಆಗ್ತದೆ, ರೆಡ್ ಕಲರ್ ಅಷ್ಟು ಇಷ್ಟ ಆಗೋದಿಲ್ಲ. ಗುಗ್ಗುರಿ ಥರ ಗುಂಡು ಇದು ಫುಲ್ ಅಂಡು ಬೇಯ್ತದ ದೊಡ್ಡ ಇಟ್ಬಾರ್ದು.
ಹ್ಮ್. ಕ್ರ್ಯಾಕ್.
ಸ್ಕ್ರ್ಯಾಚ್ అయినా ಉಪ್ಪಾಡು.
ಕ್ರ್ಯಾಕ್.
ಸಿಗಡಿದ ಸಿಪ್ಪೆ ತೆಗಿತಾ ಇದ್ದೇನೆ. ಸಿಗಡಿಯ ಸಿಪ್ಪೆ ತೆಗೆಯುವಾಗ ಸ್ವಲ್ಪ ಹೊತ್ತಾಗ್ತದೆ, ಆಗುವಾಗ ಮಾತ್ರ ಇಷ್ಟೇ ಆಗೋದು.
ಸುಳ್ಳು ಎಂಕ್ ಪಂಪರ ಉಂಡು.
ಹೆಲ್ಪ್ ಮಾಡಲಿಕ್ಕೆ ಬಂದೊಬ್ರು.
ರಾಧಯ್ಯ.
ಟೊಮೆಟೊ ಕಟ್ಟಿಂಗ ಖುಷಿದು ಟೊಮೆಟೊ ಕಟ್ಟಿಂಗ್ ಆಗ್ತಾ ಉಂಟು. ಪ್ರದೀಪ್ ಶೆಟ್ರ ಇಂತ ಮಸಾಲೆ ಫ್ರೈ ಮಾಡ್ತಾ ಇದ್ದಾರೆ. ಮಸಾಲೆ ಫ್ರೈ ಸಿಗಡಿ ಸುಕ್ಕ ಮಾಡಲಿಕ್ಕೆ. ಅಲ್ಲಿ ಮಿಕ್ಸರ್ ತಿಂತ ನೀವು ಮಸಾಲೆ ಫ್ರೈ ಮಾಡೋದು.
ಸರಿ ನಾಯಕ.
ಮಿಕ್ಸರ್ ಸಮಿತಿದ ಸಮಿತಿದ ಆಯ್ತು, ಇನ್ನೊಂದು ಅರ್ಧ ದೀತನ್ ಮುಗದಾಯ ಬೋಟ್ ಚಂದ ಎಲ್ಲ ಏನು ತಿನ್ಪು ಜನ
ಮೆತ್ತ ಇಲ್ಲ.
ಮೆಂತೆ ಚೂರು ದೀತದ.
ಅದು
ಇವತ್ತೆಲ್ಲರೂ ಕೂಡ ಅಡುಗೆ ಕೋಣೆಯಲ್ಲಿ ಜಾಯಿನ್ ಆಗಿದ್ದಾರೆ. ಅದೇ ಅವರಿಗೆ ಒಮ್ಮೊಮ್ಮೆ ಇಂಟ್ರೆಸ್ಟ್ ಇರ್ತದೆ, ಇಂಟ್ರೆಸ್ಟ್ ಇರುವಾಗ ಎಲ್ಲರೂ ಅಡುಗೆ ಕೋಣೆಗೆ ಬರ್ತಾರೆ, ಇಲ್ಲದಿದ್ದರೆ ಆ ಭಾಗಕ್ಕೆ ಕೂಡ ಯಾರು ಬರುವುದಿಲ್ಲ. ನಾನಾಗಿ ಯಾರನ್ನು ಕರೀಲಿಕ್ಕೆ ಹೋಗುವುದಿಲ್ಲ ನನಗೆ ಹೆಲ್ಪ್ ಮಾಡಿ ಅಂತ. ಅವರಾಗಿ ಅವರು ಬರ್ತಾರೆ. ಒಮ್ಮೊಮ್ಮೆ ಅವರಿಗೆ ಬೋರ್ ಆಗ್ತದಲ್ಲ, ಆ ಟೈಮಲ್ಲಿ ಬರ್ತಾರೆ. ಹಾಗೆ ಬೋರ್ ಆಗಲಿಕ್ಕೆ ಒಂದು ಕಾರಣ ಉಂಟು. ಯಾಕೆಂತ ಹೇಳಿದರೆ ಟಿ ವಿ ರೀಚಾರ್ಜ್ ಖಾಲಿಯಾಗಿದೆ. ಟಿ ವಿ ರೀಚಾರ್ಜ್ ಮಾಡೋದು ಬೇಡ ಅಂತ ಹೇಳಿದ್ದೇನೆ. ಯಾಕೆಂತ ಹೇಳಿದರೆ ಮಕ್ಕಳು ಫುಲ್ ಟೈಮ್ ಟಿ ವಿಯಲ್ಲೇ ಇರೋದು ಇವಾಗ. ಬೆಳಿಗ್ಗೆ ಎದ್ದ ಕೂಡಲೇ ಹೋಗಿ ಆ ರಿಮೋಟ್ ತೆಗೆದಿಡೋದು, ಹಾಗೆ ಬಂದು ಸ್ಕೂಲಿಂದ ಬಂದ ಕೂಡಲೇ ಪುನಃ ಟಿ ವಿ ನೋಡೋದು, ಇದೇ ಆಯಿತು.
ಹಾಗೆ ಟಿ ವಿ ಬಂದಾದ ಕಾರಣ ಎಲ್ಲರೂ ಕಿಚನಲ್ಲಿ ಇದ್ದಾರೆ. ಹಾಗೆ ನಾನು ಮಡಕೆಯಲ್ಲಿ ಮಾಡುವ ಅಂತ ಒಮ್ಮೆ ನಾನು ಮಡಕೆ ತೆಗೆದು ಗ್ಯಾಸಲ್ಲಿ ಆನ್ ಮಾಡಿ ಇಟ್ಟೆ. ಆನ್ ಮಾಡುವಾಗ ಏನೋ ಒಂಥರ ಪಟ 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 ಸೌಂಡ್ ಆಯಿತು. ಹಾಗೆ ಏನಂತ ಗೊತ್ತಾಗಲಿಲ್ಲ, ಚಿಕ್ಕ ಚಿಕ್ಕ ಸ್ಕ್ರ್ಯಾಚ್ ಆಗ್ತಾ ಉಂಟು. ಹಾಗೆ ಅವರ ಹತ್ರ ತೋರಿಸಿದರೆ ನನಗೆ ಬೈತಾರೆ ಅವರು. ಯಾಕೆಂತೇಳಿದರೆ ಈ ಮಡಕೆ ನಾನು ಹೋಗಿ ತೆಗೆದದ್ದು ಅಂಗಡಿಗೆ ಹೋಗಿ. ಗಂಡಸರಿಗೊಂದು ಅಭ್ಯಾಸ ಉಂಟಲ್ಲ, ಅವರು ತೆಗೆದ ವಸ್ತುಗಳೆಲ್ಲ ಒಳ್ಳೆಯದಿರ್ತದೆ, ಆದರೆ ಹೆಂಗಸರು ತಂದ ವಸ್ತುವಿಗೆ ಏನಾದರೂ ಒಂದು ಕೊರತೆ ಹೇಳ್ತಾರೆ. ಇವಾಗ ನಾನು ತೋರಿಸಿದರೆ ಏನಾದರೂ ಹೇಳ್ತಾರೆ, ನಿನಗೆ ತೆಗಿಲಿಕ್ಕೆ ಗೊತ್ತಿಲ್ಲ ಹಾಗೆ ಹೀಗೆ ಅಂತ. ಅದಕ್ಕೆ ನಾನು ತೋರಿಸದೆ ಹಾಗೆಯೇ ತೆಗೆದಿಟ್ಟೆ ನಾನು.
ಸುಕ್ಕ ತುಂಬಾನೇ ಖಾರ ಖಾರ ಆಗಿ ಸ್ಪೈಸಿ ಆಗಿ ಆಗಿದೆ ಸಿಗಡಿ ಸುಕ್ಕ. ಹಾಗೆ ಗಂಜಿ ಜೊತೆಗೆ ತುಂಬ ಒಳ್ಳೇದಾಗ್ತದೆ ಖಾರ ಖಾರ ಆಗಿ.
ದಿನ ಹಿರಿಯಕರದ ಸಾಧನೆಗೆ ನೀನೆ ಕಾರಣ, ನಿನ್ನೊಲುಮೆ ನೋಟದ ಒಂದು ಒಂದು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ.
ಕೈ ಮುಗಿದು ಭಜನೆ ಮಾಡು, ಕೈ ಮುಗಿದು ಭಜನೆ ಮಾಡು.
ಹ? ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀಡು ಶಿವ ನೀಡದಿರು.
ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಡೇ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮಕ್ಕಳು ಮಲಗಿದ್ದಾರೆ, ಹಾಗೆ ಅವರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು ಫೋನ್ ಮಾಡಿ. ಹಾಗೆ ನಾನು ಚಾ ಇಟ್ಟದ್ದು. ಖುಷಿ ನಿನ್ನೆ ಅಪ್ಪನ ಹತ್ರ ಬರುವಾಗ ಒಂದು ತರಲಿಕ್ಕೆ ಹೇಳಿದ್ಲು ವಸ್ತು, ಹಾಗೆ ತಂದಿದ್ದಾರೆ. ಇವಾಗ ಇಬ್ಬರು ಕೂಡ ಮಲಗಿದ್ದಾರೆ. ಖುಷಿ ಖುಷಿ ಖುಷಿ, ಏ ಖುಷಿ, ನಾ ಖುಷಿ ಖುಷಿ ಖುಷಿ, ನಯ ನ ಲಕ್ ಒಂಜಿ ವಸ್ತು ಲಕ್ ಲಕ್ ನ ನ ನ ತೂಲ ದಾದಾನ್ ಲಕ್ಕಿಯಾ ಖುಷಿ ಚಮೋ ಏ ಚಮೋ ಚಮೋ ಲಕ್ ನ ನ ಪಪ್ಪ ದಾದ ಗಂದಿರ್ತಲೆ ನ ತೂಲ ಪಪ್ಪ ದಾದ ಗಂದಿರ್ತುಲೆಯಾ ಆ ನ ಇಂಚಿವಲ ಚಮೋ ನೇ ಪಪ್ಪ ದಾದ ಗಂದಿರ್ತಲೆ ಹಾ
ಲೈಟ್ ಮಾಡಿ ಚೌಲಿಯಾರ ಇಂಡಿಯಾ
ಚಮ ಅಲ್ಲೇ ಪಪ್ಪ ದಾದ ಕಂತಿರ್ತಲೆ, ಪಪ್ಪ ದಾದ ಕಂತಿರ್ತಲೆ. ಫಸ್ಟ್ ತೂ ನೀರು ಬತ್ತೇರ ಇಜ್ಜರ ನ ನೀ ಮುಂದಲೆ ಬಾಬಾ ಅಲ್ಲಿ ನೀರು ಪಣ್ಣ ಕಂತನೆ ಬಾಬಾ.
ಕುಡಿಯಾದ ನಿಜ ಕುಡಿಯಾದ ಬಬಲಿಂದ ಭೂತ
ಹಾ ಹಾಗೆ ಎಲ್ಲರೂ ಪಿಜ್ಜಾ ತಿಂತಾ ಇದ್ದಾರೆ. ಹಾಗೆ ನನಗೇನು ಪಿಜ್ಜಾ ಅಷ್ಟು ಇಷ್ಟ ಇಲ್ಲ, ನನಗೆ ಇಷ್ಟವೇ ಇಲ್ಲ ಸರಿಯಾಗಿ. ಮತ್ತು ಸಮಿತು ಹಾಗೆ, ಸಮಿತ್ ಈ ಪಿಜ್ಜಾ ಬರ್ಗರ್ ಅಂತ ಅದು ಹೆಸರಿಗೆ ಈ ಹೆಸರು ಕೇಳಲಿಕ್ಕೆ ಒಳ್ಳೆಯದಾಗ್ತದಲ್ಲ, ಹಾಗಾಗಿ ಅದಕ್ಕೆ ಹಠ ಮಾಡೋದು ಪಿಜ್ಜಾ ಪಿಜ್ಜಾ ಅಂತ. ಮಾತ್ರ ತಂದರೆ ತಿನ್ನೋದಿಲ್ಲ. ನೋಡಿ ಬೇಕಾ ಬೇಡವಾ ಅಂತ ತಿಂತಾ ಇದ್ದಾರೆ ಇಬ್ಬರು ಕೂಡ. ನಾನು ಅದಕ್ಕೆ ಅವರ ಹತ್ರ ಹೇಳ್ತಾ ಇದ್ದೆ, ಪಿಜ್ಜಾ ಪಿಜ್ಜಾ ತರೋದಕ್ಕಿಂತ ಬಿರಿಯಾನಿ ತರ್ಬೋದಿತ್ತು, ಒಂದು ಎರಡು ಪ್ಲೇಟ್ ಬಿರಿಯಾನಿ ತಂದಿದ್ದರೆ ಖುಷಿಯಿಂದ ನಾನು ತಿಂತಾ ಇದ್ದೆ ಅಂತ. ಹಾಗೆ ಇವಾಗ ಮಕ್ಕಳಿಗೆ ಸಾಕ್ತಾ ಉಂಟು, ಬಿರಿಯಾನಿ ಆಗ್ತಾ ಇತ್ತು ಇದಕ್ಕಿಂತ ಅಂತ. ಯಾಕೆಂತ ಹೇಳಿದೆ, ಹೇಳೋದು ಮಾತ್ರ ಪಿಜ್ಜಾ ಪಿಜ್ಜಾ ಅಂತ, ಮತ್ತೆ ಇಷ್ಟ ಇಲ್ಲದೆ ತಿನ್ನೋದು, ಆವಾಗ ಬೇಸರ ಆಗ್ತದೆ ತಂದು ಇಷ್ಟ ಇಲ್ಲದೆ ತಿನ್ನುವಾಗ. ನನ್ನ ಯಜಮಾನರು ಹೇಗೆ ಅಂತ ಹೇಳಿದರೆ, ತಿನ್ನುವ ವಿಷಯಕ್ಕೆ ಯಾವತ್ತೂ ಆಸೆ ಮಾಡೋದಿಲ್ಲ. ಮಕ್ಕಳು ಯಾವುದಾದ್ರೂ ತಿನ್ನುವ ವಿಷಯ ಅದು ಬೇಕು ಅಂತ ಹಠ ಮಾಡಿದರೆ ಅದು ತಂದು ಕೊಡ್ತಾರೆ. ಬೇರೆ ಯಾವುದಾದ್ರೂ ವಿಷಯ ಹೇಳಿದರೆ ಏನಾದರೂ ರೀಸನ್ ಹೇಳ್ತಾರೆ ಆಗೋದಿಲ್ಲ ಅಂತ. ಆದರೆ ತಿನ್ನಲಿಕ್ಕೆ ಏನಾದರೂ ಬೇಕು ಅಂತ ಹೇಳಿದರೆ ಅದು ಇಷ್ಟ ಉಂಟಾ ಇಷ್ಟ ಇಲ್ವ ಅವರಿಗೆ ತಂದು ಕೊಡ್ತಾರೆ ಅವರು ಕೇಳಿದ್ದಕ್ಕೆ. ನಾನು ಹಾಗೆ ಅಲ್ಲ, ನಾನು ಮಾತ್ರ ಅವರು ಎಲ್ಲ ಕೇಳಿದ ಹಾಗೆ ಕೇಳೋದಿಲ್ಲ. ನಾನು ಸ್ವಲ್ಪ ಸ್ಟ್ರಿಕ್ಟ್ ಇದ್ದೇನೆ ಅವರಿಗೆ. ನನಗೆ ಗೊತ್ತಿ ಗೊತ್ತಿರ್ತದಲ್ಲ ಅವ್ರು ಯಾವುದು ತಿಂತಾರೆ ತಿನ್ನೋದಿಲ್ಲ ಅಂತ. ಹಾಗೆ ನಾನು ಡಿಸೈಡ್ ಮಾಡ್ತೇನೆ ಇಂಥದ್ದು ತಂದರೆ ತಿನ್ಬೋದು ಅಂತ. ಅವರು ಕೇಳಿದರು ಅಂತ ನಾನು ತೆಗೆದು ಕೊಡೋದಿಲ್ಲ. ಇದು ನೋಡಿ, ಕೇಳಿದರು ಅಂತ ತೆಗೆದು ಕೊಟ್ಟದ್ದು ಮಾತ್ರ ಅವ್ರಿಗೆ ಇಷ್ಟ ಆಗಲಿಲ್ಲ ಇದು. ದಾದಾ ಈ ದಾದಾ ಪತ್ತು ಪಾಟ್ನಿಗೆ ಎಣ್ಣೆ ಇಂಡ ಈ ಅಣ್ ದೆಂಗುದು ನೋಡ್ಸಿ ದಾದಾ ಒಂದು ದಾದಾ ತುಕ ತುಕ ಅವು ಕೊರು ದಾದಾ ಎಂದು ಒಂದು ದಾದಾ ದಾದಾ ಒಂದು ಚೂರು ಚೂರು ಅಂತದ್ದು ದಾದಾ ನಕ್ ಏ ಬಡುಕನ ಬಡುಕನ ಖುಷಿ ಬಡುಕನ ಬಡುಕನ ಹೇಗೆ ದಾನೆ ದಾನೆಯಾ ಹಾಂ ದಾನೆ ದಾದಯಾ ಹ್ಞೂ ಬಡುಕ ದಾದ ಎಂದು ಚೂರು ಚೂರು ಮಂದಿ ದಾದ ದಾದ ಚೂರು ಚೂರು ಅಣ್ಣೆ ಈ ಸಲಾಂ ಬಾಡ್ ನೋಡ್ಸಿ ಹಿಂಗಿ ಲಕ್ಕೆ ಅಂಚಿ ಬಾವ್ ದಾದಾ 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 ಚೂರು ಚೂರು ಮಂದಿ ದಾದಾ ಕೆಣ್ಣೆ ನಿನ್ನೆಟ. ನಾವು ಪಿಜ್ಜಾ ತಿಂದದ್ದು ಇವ್ ನೋಡಿ, ಪಿಜ್ಜಾದು ಪಿಜ್ಜಾದ ರಟ್ಟೆಲ್ಲ ನೋಡಿ ಇಲ್ಲಿ ನೋಡಿ ಮಾಡಿಟ್ಟದ್ದು. ಅವನಿಗೆ ಒಂದು
ಹಲೋ
Peace, peace.
ಚಿಕ್ಕ ತುಂಡು ತಿನ್ಲಿಕ್ಕೆ ಕೊಟ್ಟದ್ದು, ಪಿಜ್ಜಾ ತಿಂದು ಪುನಃ ಇದನ್ನು ಚೂರು ಚೂರು ಮಾಡಿ ಹಾಕಿದ್ದು.
ಮಂಗು ಮಂಗು ಏನು ಫೋನ್ ಇರ್ರ ಫೋನ್ ಇರ್ರ.